ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಶ್ರೇಷ್ಠ ಆದಿ ಮತ್ತು ಭಾಗ್ಯ ಜೊತೆಗಿರೋ ಫೋಟೋನ ಅವರ ಸ್ಟಾಫಿಗೆ ತೋರಿಸ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಕೇಳ್ತಾಳೆ, ಯಾರ್ದು ಫೋಟೋ ನನಗೆ ಕೂಡ ತೋರಿಸಿ, ನಾನು ಕೂಡ ನೆಗಡ್ತೇನಲ್ವಾ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಅವಳು ಆ ಫೋಟೋನ ತೋರಿಸಲ್ಲ, ಅವಳು ತನ್ವಿ ಮತ್ತು ಶ್ರೇಷ್ಠ ಒಟ್ಟಿಗೆ ಇರೋ ಫೋಟೋನ ತೋರಿಸ್ತಾಳೆ. ಆಗ ಭಾಗ್ಯನಿಗೆ ತುಂಬಾ ಬೇಜಾರಾಗುತ್ತೆ, ಅಲ್ಲಿಂದ ಹೋಗ್ತಾಳೆ. ಆಗ ಅವ್ರು ಕೇಳ್ತಾರೆ, ಅಲ್ಲ ಅವ್ರ್ಯಾಕೆ ಅಲ್ಲಿಂದ ಹೋದ್ರು, ನೀವು ನಿಮ್ಮ ಮಗಳ ಫೋಟೋ ತೋರಿಸಿದ್ದಲ್ಲ, ಅವ್ರಿಗೇನಾಯಿತು, ಅವ್ರ್ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಂಗೆ ಗೊತ್ತಿಲ್ಲ ಏನೋಪ್ಪ ಅಂತ ಹೇಳ್ತಾಳೆ. ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಆದಿ ಕಿಶನ್ ಹತ್ರ ಮಾತಾಡ್ತಾ ಇರ್ತಾನೆ. ಕಿಶನ್, ಏನಂದ್ರು ಡಾಕ್ಟರ್ ಏನಾದರೂ ಒಳ್ಳೆ ವಿಚಾರ ಹೇಳಿದ್ರಾ ಅಂತ ಹೇಳ್ತಾನೆ. ಆಗ ಕಿಶನ್ ಹೇಳ್ತಾನೆ, ಹೌದು ಬ್ರೋ, ಡಾಕ್ಟರ್ ಹೇಳಿದ್ರು ಪೂಜಾ ಟ್ರೀಟ್ಮೆಂಟಿಗೆ ಸ್ಪಂದಿಸ್ತಿದ್ದಾಳಂತೆ, ಎಲ್ಲನೂ ಕರೆಕ್ಟ್ ಆಗೋದಂತೆ, ಇನ್ನೇನು ಸ್ವಲ್ಪ ಹೊತ್ತು ವಾರ್ಡಿಗೆ ಹಾಕ್ತಾರಂತೆ, ನಾವು ಅವಳ ಜೊತೆ ಮಾತಾಡ್ಬೋದಂತೆ ಅಂತ ಹೇಳ್ತಾನೆ. ಆವಾಗ ಆದಿ ಹೇಳ್ತಾನೆ, ಓ ಹೌದಾ, ಒಳ್ಳೆ ವಿಚಾರ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭಾಗ್ಯ ಕಾಲ್ ಮಾಡ್ತಾಳೆ. ಆಗ ಆದಿ ಕಾಲ್ ಮಾಡಿದ್ ನೋಡಿ ಕಟ್ ಮಾಡ್ತಾಳೆ. ಆಗ ಭಾಗ್ಯ ಇನ್ನೊಮ್ಮೆ ಕಾಲ್ ಮಾಡ್ತಾನೆ. ಆವಾಗ ಆದಿ ಹೇಳ್ತಾನೆ, ಕಿಶನ್ ಒಂದು ನಿಮಿಷ ಕಾಲ್ ಬರ್ತಿದೆ ಅಂತ ಹೇಳಿ ಹೊರಗೆ ಹೋಗ್ತಾನೆ. ಹೊರಗೆ ಹೋಗಿ ಮಾತಾಡ್ತಾನೆ, ಏನಾಯ್ತು ಭಾಗ್ಯ, ಏನು ನಿಮ್ಮ ಸಮಸ್ಯೆ? ಅಲ್ಲ ನಾನು ಕಾಲ್ ಕಟ್ ಮಾಡ್ತಿದ್ದೇನೆಂದರೆ ಅರ್ಥ ಆಗ್ಬೇಕಲ್ವ, ನಾನು ಸ್ವಲ್ಪ ಬ್ಯುಸಿ ಇದ್ದೇನಂತ ಹೇಳಿ, ಹಾಗಿರುವಾಗ ಯಾಕೆ ಪದೇ ಪದೇ ಕಾಲ್ ಮಾಡ್ತಿದ್ದೀರಾ ಅಂತ ಹೇಳ್ತಾನೆ. ಆ್ಯಕ್ಚುಲಿ ಆದಿ ಭಾಗ್ಯನ ಡಿಸ್ಟೆನ್ಸಲ್ಲಿ ಇರಬೇಕು ಅಂತ ಹೇಳಿ ಹೇಳ್ತಾನೆ. ಯಾಕಂದರೆ ಭಾಗ್ಯ ಮತ್ತು ಆದಿ ಬಗ್ಗೆ ಆಫೀಸಲ್ಲಿ ತುಂಬ ರೂಮರ್ಸ್ ಇರ್ತದೆ. ಸೊ ಅದಕ್ಕೆ ಆದಿ ಭಾಗ್ಯನ ದೂರ ಇಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಅದು ಭಾಗ್ಯನಿಗೆ ಗೊತ್ತಿರೋದಿಲ್ಲ. ಇನ್ನು ಭಾಗ್ಯ ಹೇಳ್ತಾಳೆ, ಅಲ್ಲ ಆದಿಯವರೇ, ಯಾಕೆ ಈ ರೀತಿ ಹೇಳ್ತಿದ್ದೀರಾ? ನಾನು ನಿಮಗೆ ಒಂದು ವಿಷಯ ಕೇಳೋಕೆ ಕಾಲ್ ಮಾಡಿದೆ, ಆದರೆ ನಿಮ್ಮ ವರ್ತನೆ ಯಾಕೆ ಈ ರೀತಿ ಇದೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅದು ಭಾಗ್ಯ ಅವರೇ, ನಾನೇನೋ ಮೀಟಿಂಗಲ್ಲಿದ್ದೆ, ಏನೋ ಮಾತಾಡ್ತಿದ್ದೆ, ಆ ಟೈಮಲ್ಲಿ ನೀವು ಕಾಲ್ ಮಾಡಿದ್ರಲ್ವಾ, ಅದಕ್ಕೆ ಆ ರೀತಿ ಹೇಳಿದೆ ಅಂತ ಹೇಳ್ತಾನೆ. ಆವಾಗ ಭಾಗ್ಯ ಹೇಳ್ತಾಳೆ, ಅಲ್ಲ ಆದಿಯವರೇ, ನಾನು ಕೂಡ ನೋಡ್ತಿದ್ದೇನೆ, ಇತ್ತೀಚೆಗೆ ನೀವು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೇ ಇಲ್ಲ, ನೀವು ನನ್ನನ್ನು ದೂರ ಇಡಲಿಕ್ಕೆ ಟ್ರೈ ಮಾಡ್ತಿದ್ದೀರಾ, ನೀವು ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ನಂಗೆ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ಆ ರೀತಿ ಏನೂ ಇಲ್ಲ ನೋಡಿ, ನಂಗೆ ಕೆಲಸ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡಿ ಬಿಡ್ತಾನೆ. ಆಗ ಭಾಗ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲ ಯಾಕೆ ಇವ್ರು ಈ ರೀತಿ ಮಾಡ್ತಿದ್ದಾರೆ, ನನ್ನಿಂದ ಏನಾದರೂ ತಪ್ಪಾಯ್ತಾ, ನಾನು ಏನಾದರೂ ಬೇಜಾರು ಮಾಡಿದ್ನ ಇವರಿಗೆ, ಯಾಕೆ ಇವರು ಈ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಆಗ ಅವನೆದ್ರಿಗೆ ಕುಸುಮ ಬಂದು ನಿಲ್ತಾಳೆ. ಕುಸುಮ ಬಂದು ಹೇಳ್ತಾಳೆ, ಏನು ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಆವಾಗ ಆದಿ ಹೇಳ್ತಾನೆ, ಅಯ್ಯೋ ಗೆಳತಿ ಏನಾಯಿತು, ನಾನೇನು ಮಾಡ್ತಿಲ್ಲ ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ಅಲ್ಲ ಫ್ರೆಂಡು, ನೀನು ಯಾಕೆ ಭಾಗ್ಯನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ ಅಂತೆ ಅವಳು ಕೂಡ ಹೇಳ್ತಿದ್ಲು, ಮೊನ್ನೆಯಿಂದ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಅಂತೆ, ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಾನೆ ಇಲ್ಲ ಅಂತೆ, ಅವಳನ್ನು ದೂರ ಮಾಡ್ತಿದ್ಯಾ ಅಂತಲ್ಲ, ಏನಾಯಿತು, ಏನಾದರೂ ಜಗಳ ಆಯಿತಾ, ಹೇಳು ಫ್ರೆಂಡು ಏನಾಯಿತು ಅಂತ ಕೇಳ್ತಾಳೆ. ಆಗ ಆದಿಗೆ ತುಂಬ ಟೆನ್ಷನ್ ಆಗುತ್ತೆ. ಅಯ್ಯೋ ಇವರಿಗೂ ಭಾಗ್ಯ ಅವ್ರು ಹೇಳಿದ್ರ, ನಾನೀಗ ಏನು ಹೇಳಿ, ಪರವಾಗಿಲ್ಲ ಏನಾದರೂ ಹೇಳಿ ಒಂದು ಮ್ಯಾನೇಜ್ ಮಾಡ್ತೇನೆ ಅಂತ ಹೇಳಿ ಅದು ಗೆಳತಿ, ಅದೇನಂದ್ರೆ ನಾನು ಸ್ವಲ್ಪ ಟೆನ್ಷನಲ್ಲಿದ್ನ, ಹಾಗಾಗಿ ಆ ರೀತಿ ಬಿಹೇವ್ ಮಾಡಿದೆ, ಸಾರಿ ಗೆಳತಿ, ಇದರಿಂದ ಭಾಗ್ಯನವರಿಗೂ ಬೇಜಾರಾಗಿದೆ, ಅವರಿಗೂ ನಾನು ಸಾರಿ ಕೇಳ್ತೇನೆ, ನೀವು ಕೂಡ ಏನು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಈ ಕಡೆ ಶ್ರೇಷ್ಠನಿಗೆ ತನ್ವಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಹೇಳ್ತಾಳೆ, ಶ್ರೇಷ್ಠ ಆಂಟಿ ಎಲ್ಲಿದ್ದೀರಾ, ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಂತ ಹೇಳಿದ್ರಲ್ಲ, ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಆಫೀಸಲ್ಲೇ ಇರ್ತಾಳೆ, ಆದರೆ ಅವಳು ದೊಡ್ಡ ಹೈ ಡ್ರಾಮಾನೇ ಮಾಡ್ತಾಳೆ. ಇನ್ನು ತನ್ವಿ ಕೂಡ ಹಾಸ್ಪಿಟ್ಲಲ್ಲೇ ಇರ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ತನ್ವಿ ಪುಟ್ಟ, ನಾನು ಆವಾಗಲೇ ಹಾಸ್ಪಿಟ್ಲಿಗೆ ಬಂದೆ, ನಾನಿವಾಗ ಇಲ್ಲೇ ICU ಹತ್ರನೇ ಇದ್ದೇನೆ, ನೋಡಿದ್ಯಾ ಇಲ್ಲಿ ಯಾರು ಕೂಡ ಇಲ್ಲ, ನಾನು ಒಬ್ಬಳೇ ಇದ್ದೇನೆ, ಇದೆಲ್ಲ ನಿಂಗೋಸ್ಕರ ಕಂದ ನಾನು ಬಂದಿರೋದು, ನಿನ್ಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾಳೆ. ಆಗ ತನ್ವಿಗೆ ಶಾಕ್ ಆಗುತ್ತೆ, ಅಲ್ಲ ನಾನು ಕೂಡ ಹಾಸ್ಪಿಟ್ಲಲ್ಲೇ ಇದ್ದೇನೆ, ಹಾಗಿರುವಾಗ ಅವ್ರು ನನ್ನ ಕಣ್ಣಿಗೆ ಬೀಳ್ತಿಲ್ಲ ಅಲ್ವಾ, ಹಾಗಾದ್ರೆ ಎಲ್ಲಿದ್ದಾರೆ ಅವರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವಳು ಹೇಳ್ತಾಳೆ, ಶ್ರೇಷ್ಠ ಆಂಟಿ ನೀವು ಹಾಸ್ಪಿಟ್ಲಲ್ಲಿ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ತನ್ವಿ ಪುಟ, ನಾನು ICU ಎದುರಿಗೆ ಇದ್ದೇನೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಹೌದಾ ಆಂಟಿ, ಅಂದರೆ ಹಾಸ್ಪಿಟಲ್ ಯಾರೆಲ್ಲ ಇದ್ದಾರೆ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅದಾ ನಿನ್ನಮ್ಮ ಭಾಗ್ಯ ಒಂದೇ ಇಲ್ಲ, ಮತ್ತೆ ಎಲ್ಲರೂ ಇದ್ದಾರೆ ಗೊತ್ತಿದ್ಯಾ, ಆ ತನ್ವಿ ಈಗ ಡಾಕ್ಟರ್ ಬಂದರು, ನಂಗೆ ಅವ್ರ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ತನ್ವಿ ICU ಹತ್ರ ಹೋಗ್ತಾರೆ, ಅಲ್ಲಿ ಯಾರೂ ಇರಲ್ಲ. ಆಗ ತನ್ವಿ ಗೊತ್ತಾಗುತ್ತೆ, ಯಾಕೆ ಇವರು ಇಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ, ಇಷ್ಟೊಂದು ಡ್ರಾಮಾ ಮಾಡ್ತಿದ್ದಾರಲ್ವಾ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಶ್ರೇಷ್ಠ ಬೇಕಂತ ಹೇಳಿ ಹೇಳ್ತಾಳೆ, ಡಾಕ್ಟರ್ ಏನಾಯಿತು, ಪೂಜನಿಗೇನು ಆಗಲಿಲ್ಲ ಅಲ್ವಾ, ಡಾಕ್ಟರ್ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಾನೇ ಹಣ ಕೊಡ್ತೀನಿ, ಪೂಜನಿಗೊಂದು ಹುಷಾರು ಮಾಡಿ ಕೊಡಿ, ಪಾಪ ಅವಳಿಗೇನೂ ಆಗಬಾರ್ದು, ಅವಳು ಹುಷಾರಾಗಿ ಮನೆಗೆ ಹೋಗಬೇಕು, ಡಾಕ್ಟರ್ ಏನಾದರೂ ಮಾಡಿ ಡಾಕ್ಟರ್ ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ ತನ್ವಿಗೆ ಕೇಳಬೇಕು ಅಂತ ಹೇಳಿ. ಆಗ ತನ್ವಿ ಯೋಚನೆ ಮಾಡ್ತಾಳೆ, ಶ್ರೇಷ್ಠ ಆಂಟಿ ಯಾಕೆ ಇಷ್ಟೊಂದು ನಾಟಕ ಮಾಡ್ತಿದ್ದಾರೆ ಅಂತ ಹೇಳಿ. ಇನ್ನು ಶ್ರೇಷ್ಠ ಹೇಳ್ತಾಳೆ, ತನ್ವಿ ಪುಟ ಏನು ಗೊತ್ತಾ, ಡಾಕ್ಟರ್ ಹೇಳಿದ್ದಾರೆ ಪೇಮೆಂಟ್ ಮಾಡಬೇಕಂದ್ರೆ ನಾನು ಹೋಗಿ ಎಷ್ಟು ಹಣ ಇದೆಲ್ಲ ಕಟ್ಟಿ ಬರ್ತೇನೆ ಪುಟ್ಟ, ಇದೆಲ್ಲ ನಿಂಗೋಸ್ಕರ, ನಿನ್ನ ಅಮ್ಮನಿಗೆ ನಿನ್ನ ಪೂಜೆ ಚಿಕ್ಕಿ ಮೇಲೆ ಏನೂ ಪ್ರೀತಿ ಇಲ್ಲ, ಆದರೆ ನನಗೆ ಪ್ರೀತಿ ಇದೆ ಪುಟ್ಟ, ಗೊತ್ತಾಯ್ತಾ ನಿಮ್ಮಮ್ಮ ಎಂಥವ್ರು ಅಂತ, ನಾನು ನಿಂಗೋಸ್ಕರ ಎಲ್ಲನೂ ಮಾಡ್ತಿದ್ದೇನೆ ಅಂತ ಹೇಳಿ ಇನ್ನು ಫೋನ್ ಕಟ್ ಮಾಡ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏ ತನ್ವಿ, ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ ಕಣೆ, ನಿನ್ನ ಪೂಜೆ ಚಿಕ್ಕಿ ಮೇಲೆ ನಂಗೆ ಪ್ರೀತಿನೂ ಇಲ್ಲ ಮಣ್ಣು ಇಲ್ಲ, ಅವಳು ಏನಾದರೂ ಆಗಲಿ ನನಗೇನು, ನನಗೆ ಬೇಕಾಗಿರೋದು ಒಂದೇ, ನಿನ್ನ ಭಾಗ್ಯನ ಮಧ್ಯ ಗೋಡೆ ನಿರ್ಮಿಸ್ತೇನೆ, ಆ ಗೋಡೆಯಿಂದ ನೀವಿಬ್ಬರು ಶಾಶ್ವತವಾಗಿ ದೂರ ಆಗಬೇಕು, ಅದನ್ನು ನಾನು ಮಾಡೇ ಮಾಡ್ತೇನೆ, ನೀವಿಬ್ಬರು ಒಬ್ಬರ ಹತ್ರ ಮಾತಾಡಬಾರ್ದು, ಒಬ್ಬರ ಮುಖ ಕಂಡ್ರೆ ಇನ್ನೊಬ್ರಿಗೆ ಆಗಬಾರ್ದು, ಆ ರೀತಿ ನಾನು ಮಾಡೇ ಮಾಡ್ತೇನೆ, ನೋಡ್ತಾ ಇರು. ಸ್ವಲ್ಪ ಹೊತ್ತಿನ ಕಣೆ, ನನಗೆ ನಿನ್ನನ್ನು ಪ್ರೀತಿ ಮಾಡ್ಬೇಕನ್ನೋದು ಏನೂ ಇಲ್ಲ, ತಾಂಡವ್ ಹೇಗೋ ಅಮೆರಿಕಕ್ಕೆ ಹೋಗ್ತಿದ್ದಾನೆ, ಅವ್ನು ಹೋಗಲಿ, ಹೋದಾಮೇಲೆ ನಿನಗೆ ನಾನು ಯಾರಂತ ತೋರಿಸ್ತೇನೆ, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಇನ್ನು ಅಷ್ಟರಲ್ಲಿ ತಾಂಡವ್ ಕಾಲ್ ಮಾಡ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಬೇಬಿ ನೀನು ಹೋಗ್ತಿದ್ಯಲ್ವಾ ಅಮೆರಿಕಕ್ಕೆ, ನೋಡು ಇದು ನಿಂಗೆ ಒಳ್ಳೆ ಚಾನ್ಸ್, ಎಲ್ಲ ಪ್ರಾಜೆಕ್ಟನ್ನು ಸಕ್ಸಸ್ ಮಾಡಿ ಬಾ ಅಂತ ಹೇಳ್ತಾಳೆ. ಇನ್ನು ಶ್ರೇಷ್ಠ ಯೋಚನೆ ಮಾಡ್ತಾಳೆ, ಹಬ್ಬ ತಾಂಡವ್ ಹೇಗೂ USAಗೆ ಹೋಗಿ ಆಯಿತು, ಇನ್ನು ತನ್ವಿ ನಿನ್ನ ಗತಿ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ತನ್ವಿ ಯೋಚನೆ ಮಾಡ್ತಾಳೆ, ಅಲ್ಲ ಯಾಕೆ ಇವ್ರು ಈ ರೀತಿ ಮಾಡ್ತಿದ್ದಾರೆ, ಯಾಕೆ ಇಷ್ಟೊಂದು ಡ್ರಾಮಾ ಮಾಡ್ತಿದ್ದಾರೆ, ಒಂದು ಅರ್ಥ ಆಗ್ತಿಲ್ಲ ಅಲ್ವಾ ಹೇಳ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ.
ಇನ್ನು ಆದಿ ಕುಸುಮ ಅಲ್ಲಿಗೆ ಬರ್ತಾರೆ. ಆವಾಗ ತನ್ವಿ ಮತ್ತೆ ಸುನಂದನ ನೋಡ್ತಾರೆ. ಆಗ ಆದಿ ಹೇಳ್ತಾನೆ, ತನ್ವಿ ಪುಟ ನೀನು ಯಾವಾಗ ಬಂದ್ಯಾ, ನನ್ನ ನೋಡ್ಲೇ ಇಲ್ಲ, ನೀನು ಬಂದಿದ್ದೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಅದು ಅಂಕಲ್ ಆವಾಗಲೇ ಬಂದೆ, ಪೂಜಾ ಚಿಕ್ಕಿ ನೋಡ್ಬೇಕಂತ ಬಂದೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಹೌದಾ, ನಿನ್ನ ಅಪ್ಪ ಕೂಡ ಬಂದ್ರ, ಎಲ್ಲಿದ್ದಾರೆ ಅವರು ಅಂತ ಹೇಳ್ತಾನೆ. ಆಗ ಇವರಿಗೆಲ್ಲ ಶಾಕ್ ಆಗುತ್ತೆ. ಆಗ ಸುನಂದ ಹೇಳ್ತಾಳೆ, ಅವ್ರ ಅಪ್ಪನ, ಅವ್ರ ಅಪ್ಪ ಯಾಕೆ ಬರಬೇಕು, ಇಲ್ಲಪ್ಪ ಇವಳೊಬ್ಳೇ ಬಂದ್ಲು ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಹೌದಾ ಆಯ್ತು ತನ್ವಿ, ಹೇಗೂ ಬಂದಿದ್ಯಲ್ಲ, ಇನ್ನು ಹೋಗೋಣ ಬಾ ಅಂತ ಹೇಳಿ ಹೇಳ್ತಾನೆ. ಆಗ ಅವರಿಗೆಲ್ಲ ಶಾಕ್ ಆಗುತ್ತೆ, ಏನು ನೀವು ಕರ್ಕೊಂಡು ಹೋಗ್ತೀರಾ, ಅಯ್ಯೋ ಬೇಡ ಬೇಡ, ನಿಮ್ಗೆ ಯಾಕೆ ತೊಂದರೆ ಅಂತ ಹೇಳ್ತಾಳೆ ಕುಸುಮ. ಆಗ ತನ್ವಿ ಹೇಳ್ತಾಳೆ, ಹೌದು ಅಂಕಲ್ ನಾನು ಆಟೋದಲ್ಲೇ ಹೋಗ್ತೇನೆ, ಬೇಡ ಅಂಕಲ್ ನಾನು ಹೋಗ್ತೇನೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಏನು ಹೇಳ್ತಿದ್ಯಾ, ಅಲ್ಲ ನಾನು ಹೋಗೋ ದಾರಿಲೇ ಹೋಗ್ತೇನಲ್ವಾ, ಅಲ್ಲೇ ನಿನ್ನನ್ನು ಬಿಟ್ಟು ಬರ್ತೇನೆ ಅಷ್ಟೇ, ನಾನು ನಿನ್ನ ಸಪ್ರೇಟಾಗಿ ನಿನಗೋಸ್ಕರ ಏನು ಹೋಗ್ತಾ ಇಲ್ಲ, ನಾನು ಹೋಗೋ ದಾರಿಯಲ್ಲಿ ನಿನ್ನನ್ನು ಡ್ರಾಪ್ ಮಾಡ್ತೇನೆ ಅಂತ ಹೇಳ್ತಾನೆ. ನಿನ್ನನ್ನು ಒಬ್ಬಳನ್ನೇ ಕಳಿಸೋದು ನಂಗೆ ಯಾಕೋ ಸರಿ ಕಾಣಿಸಲ್ಲ, ನೀನು ನನ್ನ ಜೊತೆನೇ ಬಾ ಅಂತ ಹೇಳ್ತಾನೆ. ಆಗ ಕುಸುಮಂಗೆ ಎಲ್ರಿಗೂ ಟೆನ್ಷನ್ ಆಗುತ್ತೆ. ಇನ್ನು ತನ್ವಿ ಎಷ್ಟೇ ಬೇಡ ಅಂದರೂ ಆದಿ ಕೇಳೋದೇ ಇಲ್ಲ. ಇನ್ನು ಆದಿ ಮತ್ತು ತನ್ವಿ ಇಬ್ಬರು ಕಾರಲ್ಲಿ ಹೋಗ್ತಾರೆ. ಇನ್ನು ಆದಿ ಹೇಳ್ತಾನೆ ಕಾರಲ್ಲಿ ಹೋಗ್ತಾ ಇರುವಾಗ, ನಾನೊಂದು ಮಾತು ಹೇಳ್ತೇನೆ, ಆದರೆ ನನಗೆ ಅದನ್ನು ಹೇಳೋಕೆ ಯಾವುದೇ ಅಧಿಕಾರ ಇಲ್ಲ, ಆದರೆ ನಿನ್ನ ವೆಲ್ವಿಷರಾಗಿ ಮಾತು ಹೇಳ್ತೇನೆ, ನೀನು ನಿನ್ನ ಮನೆಗೆ ಹೋಗ್ಬಿಡು ತನ್ವಿ ಪುಟ, ನಿನ್ನ ಮನೆಗೆ ಹೋಗಬೇಕು. ಯಾಕೆ ಅಂತ ಹೇಳಿದರೆ ನಿನ್ನ ಅಮ್ಮಂಗೆ ನಿನ್ನ ಬಗ್ಗೆನೇ ಟೆನ್ಷನ್, ಅವಳು ಆಫೀಸಲ್ಲಿ ಇದ್ದರೂ ಕೂಡ ಭಾಗ್ಯ ಅವರಿಗೆ ಯಾವತ್ತೂ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಮುಂಚೆಲ್ಲ ಎಷ್ಟು ಖುಷಿಯಾಗಿರ್ತಿದ್ರು, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ರು, ಆದರೆ ಇವಾಗ ಅವರಿಗೆ ನಿನ್ನ ಬಗ್ಗೆ ಯೋಚನೆ. ಇನ್ನು ಗುಂಡಣ್ಣ ಅವನು ಕೂಡ ಹಾಗೇನೆ, ಬಾಕ್ಸಿಂಗ್ ಟೈಮಲ್ಲಿ ಬಾಕ್ಸಿಂಗ್ ಕಡೆ ಗಮನನೇ ಕೊಡಲ್ಲ, ಯಾವಾಗಲೂ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಒಂದು ಹೇಳ್ತೇನೆ ತನ್ವಿ ಪುಟ, ನಿನ್ನ ಅಮ್ಮನಷ್ಟು ನಿನ್ನನ್ನು ಪ್ರೀತಿಸೋರು ಯಾರು ಕೂಡ ಇಲ್ಲ, ಅದನ್ನು ನೆನ್ಪಿಡ್ಕೋ ಅಂತ ಹೇಳ್ತಾನೆ. ಆಗ ತನ್ವಿಗೆ ಎಲ್ಲ ನೆನಪಾಗುತ್ತೆ. ಶ್ರೇಷ್ಠ ಸುಳ್ಳು ಹೇಳಿದ್ದು, ಭಾಗ್ಯನ ಬಗ್ಗೆ ತಪ್ಪು ತಪ್ಪಾಗಿ ಹೇಳಿದ್ದು ಎಲ್ಲಾನು ನೆನಪಾಗುತ್ತೆ. ಇನ್ನವಳು ಕಣ್ಣಲ್ಲಿ ನೀರು ಹಾಕ್ತಾಳೆ. ಇನ್ನವಳು ಹೇಳ್ತಾಳೆ, ಅಯ್ಯೋ ನಾನೀಗ ಎಮೋಷ್ನಲ್ ಆಗಬಾರ್ದು, ಎಮೋಷ್ನಲ್ ಆಗಿದ್ರೆ ಇವ್ರು ನನ್ನನ್ನು ಮನೆ ಕರ್ಕೊಂಡು ಹೋಗ್ತಾರೆ, ಆವಾಗ ಗೊತ್ತಾಗುತ್ತೆ ನನ್ನ ಅಪ್ಪ ಯಾರು ಅಂತ ಹೇಳಿ. ಮೊದಲೇ ಅಮ್ಮ ಹೇಳಿದ್ದಾರೆ ಯಾವುದಕ್ಕೂ ನನ್ನ ಅಪ್ಪ ಯಾರಂತ ಹೇಳಿ ಆದಿ ಅವರಿಗೆ ಗೊತ್ತಾಗಲೇಬಾರ್ದು ಅಂತ ಹೇಳಿದ್ದಾರೆ, ನಾನು ಹೇಗಾದರೂ ಮಾಡಿ ಇವ್ರ ದಾರಿ ತಪ್ಪಿಸಲೇಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅಡ್ರೆಸ್ಸಿಗೆ ಹೋಗ್ತಾ ಇರ್ತಾನೆ, ತನ್ವಿ ಹೇಳಿದ ಅಡ್ರೆಸ್ಸಿಗೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ಈ ಅಡ್ರೆಸ್ಸಾ, ಇದು ನಮ್ಮ ತಾಂಡವ್ ಬ್ರದರ್ ಇರೋ ಮನೆ ತಾನೇ, ಅವ್ರ ಮನೆ ಕೂಡ ಇದೇ ದಾರಿಯಲ್ಲಿ ಇರೋದು, ಓ ಅವ್ರ ಮನೆ ಹತ್ರನಾ ನಿಮ್ಮ ಮನೆ ಅಂತ ಕೇಳ್ತಾನೆ. ಆಗ ತನ್ವಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲ ಇವ್ರಿಗೆ ಏನಾದರೂ ಗೊತ್ತಾದರೆ ಏನು ಮಾಡಲಿ, ನಾನೀಗ ಏನು ಮಾಡಲಿ, ಪರವಾಗಿಲ್ಲ ಏನಾದರೂ ಬೇರೆ ಮನೆ ತೋರಿಸಿ ಇವರಿಗೆ ನಮ್ಮನೆ ಯಾವುದಂತ ಹೇಳಿ ಗೊತ್ತಾಗಬಾರ್ದು, ನಮ್ಮನೆಗೆ ಇವ್ರು ಬರಬಾರ್ದು, ಬೇರೆ ಮನೆ ನಾನು ತೋರಿಸ್ತೇನೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ತಾಂಡವ್ ಕಾಲ್ ಮಾಡ್ತಾನೆ. ಆಗ ಆದಿ ಹೇಳ್ತಾನೆ, ಪಪ್ಪ ಕಾಲ್ ಮಾಡ್ತಿದ್ದಾರಲ್ಲ ಮಾತಾಡು ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಆಯಿತು ಅಂಕಲ್ ಮತ್ತೆ ಮಾತಾಡ್ತೇನೆ ಅಂತ ಹೇಳ್ತಾಳೆ. ಇನ್ನು ತನ್ವಿ ಬೇರೆ ಮನೆ ತೋರಿಸ್ತಾಳೆ, ಅಂಕಲ್ ಅಲ್ಲಿ ಕಾಣಿಸ್ತಿದ್ದಲ್ಲ ಅದೇ ನನ್ನ ಮನೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಹೌದಾ ಅಲ್ಲಿ ತನಕ ಬರ್ತೇನೆ ಅಂತ ಹೇಳ್ತಾನೆ. ಆವಾಗ ತನ್ವಿ ಹೇಳ್ತಾಳೆ, ಅಯ್ಯೋ ಅಂಕಲ್ ಬೇಡ ಅಂಕಲ್ ಪರವಾಗಿಲ್ಲ, ಏಕೆಂದರೆ ಅಲ್ಲಿ ನಿಮಗೆ ಟರ್ನ್ ಮಾಡಲಿಕ್ಕೆ ಜಾಗ ಸಿಗಲ್ಲ, ನಿಮಗೆ ಕಾರ್ ಟರ್ನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ನೀವು ಇಲ್ಲೇ ಬಿಡಿ ನಾನು ನಡ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಓ ಹೌದಾ ಆಯಿತು, ನಾನು ಹೇಗೋ ತಾಂಡವ್ ಇದ್ದಾನಲ್ಲ ಅವ್ರ ಮನೆಗೆ ಹೋಗ್ತೇನೆ, ತಾಂಡವ್ ಬ್ರದರ್ ಹತ್ರ ಮಾತಾಡಬೇಕು ನನಗೆ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಅಯ್ಯೋ ಏನಪ್ಪ ಇವ್ರು ಈ ರೀತಿ ಹೇಳ್ತಿದ್ದಾರೆ, ಅಂಕಲ್ ಅದೇನಂದ್ರೆ ಇವಾಗ ಅವ್ರು ಎಲ್ಲಿರ್ತಾರೆ, ಇವಾಗ ಅವ್ರು ಆಫೀಸಿಗೆ ಹೋಗಿರ್ತಾರಲ್ವಾ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ನಂಗೆ ನೆನಪೇ ಹೋಯ್ತು, ಅವ್ರು ಆಫೀಸಿಗೆ ಹೋಗಿರಲ್ಲ, ಅವ್ರು ಅಮೆರಿಕಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ತನ್ವಿಗೆ ಶಾಕ್ ಆಗುತ್ತೆ. ತನ್ವಿ ಹೇಳ್ತಾಳೆ, ಏನು ಅಮೆರಿಕಾಗ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಹೌದು ತನ್ವಿ ಪುಟ, ಅವ್ರಿಗೊಂದು ಬಿಸ್ನೆಸ್ ಟ್ರಿಪ್ ಬಂತು, ಹಾಗಾಗಿ ಅವ್ರು ಅಮೆರಿಕಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಇನ್ನು ತನ್ವಿ ಅಲ್ಲೇ ಇಳಿದು ಸೀದಾ ಮನೆಗೆ ಹೋಗ್ತಾಳೆ. ಇನ್ನು ರಾತ್ರಿ ಆಗಿರುತ್ತೆ. ಆದಿ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಭಾಗ್ಯ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾಳೆ. ಭಾಗ್ಯ ಹೇಳ್ತಾಳೆ, ಅಲ್ಲ ಅತ್ತೆ, ಯಾಕೆ ಆದಿ ಅವ್ರು ಈ ರೀತಿ ಮಾಡ್ತಿದ್ದಾರೆ? ತುಂಬಾ ದಿನದಿಂದ ನೋಡ್ತಾನೆ ಇದ್ದೇನೆ, ಅವ್ರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಅಷ್ಟೇ ಅಲ್ಲ ನಾನು ಯಾರು ಪರಿಚಯನೇ ಇಲ್ಲ ಅನ್ನೋ ಥರ ಮಾತಾಡ್ತಿದ್ದಾರೆ. ನಾನು ಏನಾದರೂ ತಪ್ಪು ಮಾಡಿದ್ನಾ, ಅವ್ರಿಗೇನಾದ್ರೂ ಬೇಜಾರು ಮಾಡಿದ್ನ, ನಂಗೆ ಒಂದು ಅರ್ಥ ಆಗ್ತಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅಯ್ಯೋ ಭಾಗ್ಯ, ಆ ರೀತಿ ಏನೂ ಇಲ್ಲ ಕಣೆ, ಸ್ವಲ್ಪ ಟೆನ್ಷನ್ ಆಗಿದ್ದಾನೆ ಇರಬೇಕು, ಅದಕ್ಕೆ ಫ್ರೆಂಡ್ ಆ ರೀತಿ ನಿನ್ನ ಹತ್ರ ಮಾತಾಡ್ತಿದ್ದಾನೆ, ನಿನ್ ಮೇಲೆ ಅವನಿಗೇನು ಸಿಟ್ಟು, ಏನೂ ಇಲ್ಲ ಬಿಡು, ನೀನು ಏನೇನೋ ಯೋಚನೆ ಮಾಡಬೇಡ ಅಂತ ಹೇಳಿ ಅವಳಿಗೆ ಬೈದು ಬುದ್ಧಿ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಕುಸುಮ ಕಾಲ್ ಮಾಡ್ತಾಳೆ. ಆವಾಗ ಆದಿ ಹೇಳ್ತಾನೆ, ಗೆಳತಿ ಕಾಲ್ ಮಾಡ್ತಿದ್ದಾಳಲ್ಲ, ಏನಾಯ್ತು, ಓ ಭಾಗ್ಯನ ಬಗ್ಗೆ ವಿಚಾರಿಸೋಕೇನು ಅಂತ ಹೇಳ್ತಾಳೆ. ಇನ್ನು ಆದಿ ಹೇಳ್ತಾನೆ, ಹೇಳಿ ಗೆಳತಿ ಏನಾಯ್ತು ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ನೋಡು ಫ್ರೆಂಡು, ನೀನ್ ನಾಳೆ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾಳೆ. ಆವಾಗ ಆದಿ ಯೋಚನೆ ಮಾಡ್ತಾನೆ, ಅಯ್ಯೋ ಭಾಗ್ಯನ ಬಗ್ಗೆನೇ ಮಾತಾಡ್ಲಿಕ್ಕಿರ್ಬೇಕು, ಅದಕ್ಕೆ ನನ್ನನ್ನು ಇವರ ಮನೆ ಕರೀತಿದ್ದಾರೆ, ಏನಪ್ಪ ಮಾಡ್ಲಿ, ಹೌದು ನಾನು ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಸಾರಿ ಗೆಳತಿ, ನನಗೆ ನಾಳೆ ತುಂಬ ಅರ್ಜೆಂಟ್ ಮೀಟಿಂಗ್ ಇದೆ, ನಾಳೆ ನನಗೆ ಮೀಟಿಂಗ್ ಅಟೆಂಡ್ ಆಗಲೇಬೇಕು, ನಿಮ್ಮ ಮನೆಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆವಾಗ ಕುಸುಮ ಹೇಳ್ತಾಳೆ, ಆಯಿತು ಪರವಾಗಿಲ್ಲ, ಸಂಜೆ ಆದರೂ ಬಾ ಫ್ರೆಂಡು ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಸಂಜೆನಾ? ಇಲ್ಲ ಇಲ್ಲ ಬರೋಕ್ಕಾಗಲ್ಲ, ಒಂದು 3 ದಿನ ನಾನು ತುಂಬ ಬ್ಯುಸಿ ಇದೆ, ನಂಗೆ ಎಲ್ಲಿಗೂ ಹೋಗೋಕ್ಕಾಗಲ್ಲ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ ಹೇಳಿ ಬೇಗ ಮಾತಾಡಿ ಅವಳಿಗೆ ಮಾತಾಡಲಿಕ್ಕೆ ಟೈಮೇ ಕೊಡಲ್ಲ. ಅವಳು ಮಾತಾಡ್ತಿದ್ರು ಕೇಳಿಸ್ಕೊಳ್ಳದೆ ಫೋನ್ ಕಟ್ ಮಾಡಿ ಇಡ್ತಾನೆ. ಆವಾಗ ಕುಸುಮಗೆ ತುಂಬಾ ಡೌಟ್ ಬರುತ್ತೆ, ಹೌದು ಇಲ್ಲಿ ಏನೋ ಆಗಿದೆ, ಫ್ರೆಂಡು ನಮ್ಮನ್ನೆಲ್ಲ ದೂರ ಇಡಲಿಕ್ಕೆ ಟ್ರೈ ಮಾಡ್ತಿದ್ದಾನೆ, ಹೌದು ಇಲ್ಲಿ ಏನಾಗಿದೆ ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.